ಸರ್, ಒಂದು ಲಕ್ಷ ಐವತ್ತು ಸಾವಿರ ಮತಗಳ ಅಂತರದಿಂದ ರಕ್ಷಾರಾಮಯ್ಯರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಸರ್. ಸರ್, ನಾವು ಬಿಡಲಿಲ್ಲ sir, J D S J D S ನಾವು ಬಿಡಲಿಲ್ಲ, ನಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಖುಷಿಯಿಂದ ಸಮಾಧಾನವಾಗಿ ನಾವು ದೇವೇಗೌಡ ಅಪ್ಪಾಜಿಯವ್ರನ್ನ ಮತ್ತು ಕುಮಾರಣ್ಣವ್ರನ್ನ ಮನೆಗೆ ಹೋಗಿ ಇಲ್ಲಿ ಚಿಕ್ಕಬಳ್ಳಾಪುರ ಇರ್ತಕ್ಕಂಥ ಸಮಸ್ಯೆನ ನಾನು ಮೊದಲೇ ಹೇಳ್ತಾ ಇದ್ದೆ ಸರ್. ಮೈತ್ರಿ ಆದಾಗಿನಿಂದ ನಾವು ಹೇಳ್ತಾ ಇದ್ವಿ, ಪಕ್ಷನ ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ನಾವೀಗಾಗಲೇ ಮತ ಮತ ಪ್ರಚಾರನ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಮುಖಂಡರು ಕೆಲವುಗಳು ಇರ್ತಕ್ಕಂಥ ಸ್ವಲ್ಪ ಸ ಗೊಂದಲಗಳಿರ್ತಕ್ಕಂಥವನ್ನು ಸರಿಪಡಿಸ್ತಾ ಇದ್ದೀವಿ. ಈಗಾಗಲೇ ಮಂಚನಹಳ್ಳಿ ಒಂದು ಕಾರ್ಯಕ್ರಮ, ಮಂಡಿಕಲ್ ಕಾರ್ಯಕ್ರಮ, ಪೆರೆಸಂದ್ರ ಕಾರ್ಯಕ್ರಮ ಇದ್ವಿ. ನಮ್ಮ ರಾಜಾಕಾಂತ್ ನೇತೃತ್ವದಲ್ಲಿ ಒಂದು ಒ ಬಿ ಸಿ ಹಿಂದುಳಿದ ವರ್ಗಗಳ ಓ ಅನ್ನೋ ಒಂದು ಸಭೆಯನ್ನ, ಪೂರ್ವ ಸಭೆಯನ್ನ ಮಾಡಿದ್ದೀವಿ. ಈಗ ಶ್ರೀದೇವಿ ಪ್ಯಾಲೇಸಲ್ಲಿ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೊಂದು ಗಂಟೆಗೆ ಅಲ್ಲಿ ಒ ಬಿ ಸಿ ಸಮಾವೇಶವನ್ನು, ಒ ಬಿ ಸಿ ಓ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಅವರ ಸಮಾವೇಶ ಮಾಡಿ ಆ ಹಿಂದುಳಿದ ವರ್ಗಗಳ ಓ ಅನ್ನೋರ್ನೆಲ್ಲರನ್ನೂ ನಾವು ಯಾಕೆ ನಾವು ಈ ಪಕ್ಷಕ್ಕೆ ಮತವನ್ನು ಕೊಡಬೇಕು, ಯಾಕೆ ನಾವು ಇವರನ್ನ ರಕ್ಷಾರಾಮಯ್ಯನ ಜಯಶೀಲನಾಗಿ ಮಾಡಬೇಕು, ಅವ್ರು ಮಾಡೋದನ್ನ ನಮಗೆಲ್ಲ ಏನೇನು ಅನುಕೂಲಗಳಿರುತ್ತೆ ಅನ್ನೋ ವಿಚಾರಗಳನ್ನು ನಾವು ಸಮಾವೇಶದಲ್ಲಿ ಜನರ ಸಂಘಟನೆ ಮಾಡೋ ಮುಖಾಂತರ ಸೊ ಎಲ್ಲರನ್ನೂ ಒಂದು ಮನ ಮನವೊಲಿಸಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತೇಳಿ ನಾವು ಈ ಸಮಾವೇಶವನ್ನು ಸಹ ಇಟ್ಕೊಂಡಿದ್ದೀವಿ ಸರ್.
ಈ ಬಾರಿ ರಕ್ಷಾರಾಮಯ್ಯ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್
ಎಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಗೆಲ್ತಾರೆ ಅನ್ನೋ ವಿಶ್ವಾಸ ಇದೆ.
ರಕ್ಷಾರಾಮಯ್ಯ ಗೆಲ್ಲೋ ವಿಶ್ವಾಸ ನಿಮ್ಗೆ ಇದೆಯಾ ಅಂತ?
ಸರ್ ಒಂದು ಲಕ್ಷ ಐವತ್ತು ಸಾವಿರ ಮತಗಳ ಅಂತರದಿಂದ ರಕ್ಷಾರಾಮಯ್ಯರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಸರ್.
ಸುಧಾಕರ್ ಅವರು ಕೂಡ ಪ್ರಬಲ ಅಭ್ಯರ್ಥಿ, ಯಾವ ರೀತಿ ಒಂದೂವರೆ ಲಕ್ಷ ಮತ ಗೆಲ್ತೀರಾ ಅಂತ?
ಸರ್, ಅವರು ಪ್ರಬಲ ಅಭ್ಯರ್ಥಿ ಅಂದ್ರೆ ಅವ್ರಿಗೆ ಗೊಂದಲನೇ ಪ್ರಾರಂಭ ಆಗ್ಬಿಟ್ಟಿದೆ ಸರ್. ಅವ್ರಿಗೆ ಅವರು ಒಂದು ನಮ್ಮ ರಾ ಚಿಕ್ಕಬಳ್ಳಾಪುರ ನಮ್ಮ ಉಸ್ತುವಾರಿಗಳಾಗಿ, ನಮ್ಮ ರಾಜ್ಯದಲ್ಲಿ ಸಚಿವರಾಗಿ, ಆರೋಗ್ಯ ಸಚಿವರಾಗಿ ಟಿಕೆಟ್ಗೆ ಐದನೇ ಪಟ್ಟಿಯಲ್ಲಿ ಬಂತು. ಟಿಕೆಟಲ್ಲೇ ಗೊಂದಲ ಇತ್ತು, ಟಿಕೆಟಲ್ಲೇ ಗೊಂದಲ ಇತ್ತು, ಐದನೇ ಪಟ್ಟಿಯಲ್ಲಿ ಟಿಕೆಟ್ ಘೋಷಣೆ ಆಯಿತು. ಮತ್ತೆ ಐದನೇ ಟಿಕೆಟ್ ಗೊಂದಲ ಆದ್ಮೇಲೆ ಎಲ್ಲ ಮುಖಂಡರನ್ನ ಒಂದು ಒಮ್ಮತವಾಗಿ ತಗೊಬೇಕಿತ್ತು. ಈಗ ಉದಾಹರಣೆಗೆ ಎಲ್ಲ ನಾವ್ ಹೇಳೋದಲ್ಲ ಸರ್, ಈಗ ಅವರೇ ಇರ್ತಕ್ಕಂಥ ಪಕ್ಷದವ್ರು ಹೇಳ್ತಾರೆ ಗೋ ಬ್ಯಾಕ್ ಸುಧಾಕರ್, ಇನ್ನ ಬೇರೆ ಬೇರೆ ವರ್ಡ್ಗಳನ್ನ ಹೇಳ್ತಾರೆ. ಈಗ ಉದಾಹರಣೆಗೆ ಹೊಸಕೋಟೆ ತಗೊಳ್ಳಿ, ಎಂ ಟಿ ಬಿ ಫಾಲೋವರ್ಸ್ ತಗೊಳ್ಳಿ, ಯಲಹಂಕ ತಗೊಳ್ಳಿ, ವಿಶ್ವನಾಥ್ ಅವ್ರ ಫಾಲೋವರ್ಸ್ ತಗೊಳ್ಳಿ, ದೊಡ್ಡಬಳ್ಳಾಪುರ ತಗೊಳ್ಳಿ, ಧೀರಾಜ್ ಅವ್ರ ಫಾಲೋವರ್ಸ್ ತಗೊಳ್ಳಿ, ಮತ್ತೆ ಗೌರಿಬಿದ್ನೂರ್ ತಗೊಳ್ಳಿ, ಆ ಗೌರಿಬಿದ್ನೂರ್ ಮುನ್ರಾಜ್ ಅವರ ಅಭಿಮಾನಿಗಳು ತಗೊಳ್ಳಿ, ಮತ್ತೆ ಗೌರಿಬಿದ್ನೂರ್ ತಗೊಳ್ಳಿ, ಆ ಅಭ್ಯರ್ಥಿಗಳಾಗಿರ್ತಕ್ಕಂಥ ನೆಲಮಂಗಲ ತಗೊಳ್ಳಿ, ಎಲ್ಲ ಅವರ ಅಭ್ಯರ್ಥಿ ಅವರ ಒಂದು ಪಕ್ಷದವ್ರದ್ದೇ ಗೊಂದಲ ಇದೆ ಸರ್. ಆ ಒಂದು ಇದರಿಂದ ಅವರ ವಿಶ್ವಾಸಕ್ಕೆ ತಗೊಂಡಿಲ್ಲ. ಆದ್ರೆ ನೀವೆಲ್ಲ ನೋಡಿದಿರಿ ಯಾವ ಯಾವ ದೌಲತ್ತುಗಳನ್ನ ಮಾಡಿದ್ದಾರೆ, ಯಾಕೆ ಜನ ಲಾಸ್ಟ್ ಟೈಮ್ ಸೋ ಸೋಲ್ಸಿದ್ರು. ಈ ಕಣ್ಣೀರಿಗೆಲ್ಲಾನು ಜನ ಮರಳಾಗಲ್ಲ ಸರ್, ಅದು ಗೊತ್ತು. ಮೊಸಳೆ ಕಣ್ಣೀರು ಅಂತ ಗೊತ್ತು, ನಾಟಕದ ಕಣ್ಣೀರು ಅಂತ ಗೊತ್ತು. ಜನಗಳಿಗೆ ಹತ್ತು ವರ್ಷದಿಂದ ರಕ್ತ ಕಣ್ಣೀರೇ ಬರ್ಸ್ಬಿಟ್ಟಿದ್ದಾರೆ. ಇವ್ರು ಕಣ್ಣೀರು ಹಾಕೋದಲ್ಲ, ಡ್ರಾಮಾ ಆಡ್ಕೊಂಡಿದ್ರೆ ಜನ ಮತ ಹಾಕೋದಿಲ್ಲ. ಹತ್ತು ವರ್ಷಗಳ ಕಾಲ ಜನಗಳು ಕಣ್ಣೀರು ಹಾಕಿದ್ದಾರೆ. ಇವತ್ತು ಒಂದ್ ದಿವಸ ಇವ್ರು ಕಣ್ಣೀರು ಹಾಕ್ಬಿಟ್ರೆ ಜನ ಮರಳಾಗೋದಿಲ್ಲ ಸರ್. ಅಜ್ಞಾತವಾಸ ಎಂಟು ತಿಂಗಳಿಗೆ ಅಜ್ಞಾತವಲ್ಲ, ಹನ್ನೆರಡು ವರ್ಷಕ್ಕೆ ಅಜ್ಞಾತವಾಸ. ಜನಗಳು ಪಟ್ಟಿರೋದು ಅಜ್ಞಾತವಾಸ, ಇವರೆಲ್ಲ ಪಟ್ಟಿರ್ತಕ್ಕ ಇವೆಲ್ಲ ಒಂದು ಭಾಷಣಕ್ಕೆ, ಡ್ರಾಮಾಗಳಿಗೆ ಜನ ಈ ಸಾರಿ ಮರಳಾಗೋದಿಲ್ಲ. ಜನ ನೊಂದಿದ್ದಾರೆ, ಬೇಸತ್ತಿದ್ದಾರೆ, ವೈಯಕ್ತಿಕವಾಗಿ ಇದೆ. ಸುಮಾರು ನಮ್ಮ ತಾಲೂಕೆಲ್ಲನೂ ಸುಮಾರು ಕೇಸುಗಳು ಹಾಕಿರೋದು ನಾವ್ಯಾರು ಮರ್ತಿಲ್ಲ. ಇದರಲ್ಲಿ ಈಗ ಇರ್ತಕ್ಕಂಥದ್ರಲ್ಲಿ ಮುಖಂಡರ ಮೇಲೇನಾಗ್ಬೋದು, ಎಲ್ಲ ಹೆಸರುಗಳು ಹೇಳ್ತಾ ಹೋದರೆ ಸುಮಾರು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಮೇಲೆ ಪ್ರಕರಣ ಹಾಕಿರ್ತಕ್ಕಂಥ, ಇನ್ನು ಪ್ರಕರಣ ಕೆಲವು ಪ್ರಕರಣಗಳು ಮುಗಿದಿದೆ, ಕೆಲವು ಪ್ರಕರಣ ಹಂತದಲ್ಲಿದೆ. ಈ ಪ್ರಕರಣಗಳಲ್ಲೇ ಜನಗಳಿಗೆ ತೊಂದರೆ ಕೊಟ್ಟಿರ್ತಕ್ಕಂಥದ್ದು. ಸೊ ಮತ್ತೆ ಅದೇ ರೀತಿ ಇರ್ತಕ್ಕಂಥ ಇದರಲ್ಲಿ ಅವರ ದಬ್ಬಾಳಿಕೆಯನ್ನು, ಅಧಿಕಾರಿಗಳ ದುರ್ಬಳಕೆಯನ್ನು ಯಾವ ರೀತಿ ಮಾಡ್ಕೊಂಡಿದ್ದಾರೆ ತಾವೆಲ್ಲ ನೋಡಿದ್ದೀರಿ. ಇವೆಲ್ಲ ಕಾರಣಕ್ಕೋಸ್ಕರ ಸುಧಾಕರ್ ಅವ್ರ ಮೇಲೆ ಬೇಸರ ಆಗಿದೆ. ಈ ಸಾರಿ ಇರ್ತಕ್ಕಂಥ ಇದರಲ್ಲಿ ಈಗ ನರೇಂದ್ರ ಮೋದಿಜಿಯವರು ಹೆಸರು ಹೇಳ್ಕೊಂಡು, ಇವ್ರ ಹೆಸರಲ್ಲ ನೋಡಿ ಹೆಂಗಾಗ್ತಿದೆ ಅಂದರೆ, ನಾವು ಅಭಿವೃದ್ಧಿ ಮಾಡಿದ್ದೀವಿ, ನಾವು ಜನಕ್ಕೆ ಸಹಾಯ ಮಾಡಿದ್ದೀವಿ, ನಮ್ಗೆ ಓಟ್ ಹಾಕಿ ಅಂತ ಕೇಳ್ತಾ ಇಲ್ಲ ಯಾರೂ. ಮೋದಿಯವ್ರ ಮಗ ನೋಡ್ಕೊಂಡು ಓಟ್ ಹಾಕಿ ಅಂತ. ಮೋದಿಯವ್ರ ಮಗ ನೋಡ್ಕೊಂಡು ಓಟ್ ಹಾಕಿ ಹತ್ತು ವರ್ಷ ಓಟ್ ಹಾಕಿದ್ದಾರೆ. ಹತ್ತು ವರ್ಷದ ಏನು ಅಭಿವೃದ್ಧಿ ಆಗಿದೆ, ಮಧ್ಯಮವರ್ಗದವ್ರಿಗೆ ಏನು ಅಭಿವೃದ್ಧಿ ಆಗಿದೆ, ನೌಕರರಿಗೆ ಏನು ಅಭಿವೃದ್ಧಿ ಆಗಿದೆ, ಎಲ್ಲ ನಾವು ನೋಡ್ತಾ ಇದ್ದೀವಿ. ಈ ಬಾರಿ ಖಂಡಿತವಾಗ್ಲೂ ಯಾವುದೇ ರೀತಿಯಾದ ಮೋದಿ ಅಲೆನೂ ಇಲ್ಲ, ಮೋದಿ ಹೆಸರು ಹೇಳ್ಕೊಂಡು ಓಟ್ ಹಾಕಂಥ ಜನನಿಲ್ಲ, ಮೋದಿಯವರ ಮೇಲೆ ಬೇಸರನೂ ಆಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅವ್ರ ಹೆಸರು ಇಟ್ಕೊಂಡು ಅವರ ಹೆಸರು ಇಟ್ಕೊಂಡು ಇವತ್ತು ಓಟ್ ಕೇಳೋಂಥ ಪರಿಸ್ಥಿತಿ ಅಂದರೆ, ನೀವು ನಿಮ್ಮ ಹೆಸರು ಹೇಳ್ಕೊಂಡು ಓಟ್ ಕೇಳೋಂಥ ನಿಮಗೆ ಇದಿಲ್ವಾ, ನೈತಿಕತೆ ಇಲ್ವಾ? ಯಾಕೆ ನೀವು ಒಳ್ಳೇದು ಮಾಡಿಲ್ವಾ? ಅಂದರೆ ನೀವೇ ಇಂಡೈರೆಕ್ಟಾಗಿ ಹೇಳ್ತಾ ಇದ್ರಿ, ನಮ್ಮ ನೋಡ್ಕೊಂಡು ಓಟ್ ಹಾಕ್ಬಿಡಿ, ನೀವು ಮೋದಿ ನೋಡ್ಕೊಂಡು ಓಟ್ ಹಾಕಿ, ನಾವೇನು ಮಾಡಿಲ್ಲ, ನಾವು ಸರಿಲ್ಲ ಅನ್ನೋದು ನೀವೇ ಒಪ್ಕೊಳ್ತಾ ಇದ್ರಿ. ಅದಕ್ಕೋಸ್ಕರ ಜನ ಈ ಸರಿ ತೀರ್ಮಾನ ಮಾಡ್ತಾರೆ. ರಕ್ಷಾರಾಮಯ್ಯನವರು ಗ್ಯಾರಂಟಿ ಸರ್ ಈ ಸರಿ ಜಯಶೀಲನ ಆಗೋದಂತೂ ನಿಜ. ನಾವು ಅದಕ್ಕೆ ಏನು ಪ್ರಯತ್ನ ಮಾಡಬೇಕು, ಈಗಾಗಲೇ ನಾವೆಲ್ಲ ಸಂಘಟನೆ ಮಾಡ್ಕೊಂಡಿದ್ದೀವಿ, ಓಡಾಡ್ತಾ ಇದ್ದೀವಿ, ಪ್ರಚಾರ ಮಾಡ್ತಾ ಇದ್ದೀವಿ, ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ನಾವು ಈ ಬಾರಿ ಜಯಶೀಲನಾಗಿ ಮಾಡ್ತೀವಿ ಸರ್.